ಹಲೋ ಸ್ಪರ್ಧಾರ್ಥಿಗಳೇ, ಈ ವಿಡಿಯೋದಲ್ಲಿ ನಾವು ಭಾರತದ ರಾಜ್ಯವಾರು ಮುಖ್ಯಮಂತ್ರಿಗಳ ಸಂಬಳಗಳನ್ನು ನೋಡೋಣ ಬನ್ನಿ, ಒಂದಿಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಇದರಲ್ಲಿ ಮೊದಲನೇದಾಗಿ ಅತಿ ಹೆಚ್ಚು ಸಂಬಳನ ಪಡಿತಕ್ಕಂಥ ಮುಖ್ಯಮಂತ್ರಿ ಯಾರು ಅಂತಂದರೆ ತೆಲಂಗಾಣದ ಮುಖ್ಯಮಂತ್ರಿ. ಇವರು 4 ಲಕ್ಷ ಸಂಬಳವನ್ನು ಪಡೆಯುತ್ತಾರೆ. ಇನ್ನು ಎರಡನೇದಾಗಿ ದೆಹಲಿ ಮುಖ್ಯಮಂತ್ರಿ, ಇವರು ಎಷ್ಟು ಪಡಿತಾರೆ ಅಂತಂದರೆ 3.90 ಲಕ್ಷ ಸಂಬಳವನ್ನು ಪಡಿತಾರೆ. ಇನ್ನು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಎಷ್ಟು ಪಡಿತಾರೆ ಅಂತಂದರೆ 3.65 ಲಕ್ಷ ಸಂಬಳವನ್ನು ಪಡೆದುಕೊಳ್ಳುತ್ತಾರೆ. ಇನ್ನು ಮಹಾರಾಷ್ಟ್ರದ ಮುಖ್ಯಮಂತ್ರಿ ಎಷ್ಟು ಪಡಿತಾರೆ ಅಂತಂದರೆ 3.40 ಲಕ್ಷ ಸಂಬಳವನ್ನು ಪಡೆದುಕೊಳ್ಳುತ್ತಾರೆ. ಇನ್ನು ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಯವರು ಎಷ್ಟು ಪಡಿತಾರೆ ಅಂದರೆ 3.35 ಲ್ಯಾಕ್ ಅಥವಾ ಲಕ್ಷ ಸಂಬಳ. ಇನ್ನು ಗುಜರಾತ್ನ ಮುಖ್ಯಮಂತ್ರಿ ಎಷ್ಟು ಪಡಿತಾರೆ ಅಂತಂದರೆ 3.21 ಲಕ್ಷ ಸಂಬಳವನ್ನು ಪಡೆಯುತ್ತಾರೆ. ಹಿಮಾಚಲ ಪ್ರದೇಶದ ಮುಖ್ಯಮಂತ್ರಿಯರವರು ಪಡಿತಕ್ಕಂಥ ಸಂಬಳ 3.10 ಲಕ್ಷ. ಇನ್ನು ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಯವರು ಪಡಿತಕ್ಕಂಥ ಸಂಬಳ ಎಷ್ಟು ಅಂದರೆ 2 ಲಕ್ಷ. 2 ಲಕ್ಷ ಅಷ್ಟೇ ಸಂಬಳ ಇರೋದು ಕರ್ನಾಟಕದ ಮುಖ್ಯಮಂತ್ರಿಗೆ. ಇನ್ನು ಕೊನೆಯದಾಗಿ ನೀವು ಭಾರತದ ಪ್ರಧಾನಮಂತ್ರಿಯವರು ಎಷ್ಟು ಸಂಬಳವನ್ನು ಪಡೆಯುತ್ತಾರೆ ಅನ್ನೋದನ್ನು ಕಮೆಂಟ್ ಸೆಕ್ಷನ್ದಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಪ್ರಧಾನಮಂತ್ರಿಯವರು ಸಂಬಳ.